ಸ್ನೇಹಿತರೆ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಲ್ಲೊಬ್ಬರು Belavi ಹತ್ರ ಹರೀಶ್ ಅಂತ ಸುಮಾರು ನೂರ ಐವತ್ತು ತರಹದ ವಿದೇಶಿ ಹಣ್ಣಿನ ಗಿಡಗಳನ್ನ ಬೆಳೆದು ಸಕ್ಸಸ್ ಕಂಡಿದ್ದಾರೆ ಸ್ನೇಹಿತರೆ. ಅವರ ಅನುಭವಗಳನ್ನ ಮುಂದೆ ಕೇಳ್ತಾ ಹೋಗೋಣ. ಪ್ರತಿ ಒಂದು ಗಿಡಗಳು ಇಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಮತ್ತು ಹಣ್ಣುಗಳು ಅಷ್ಟೇ, ಎಲ್ಲ ಥರದ ಹಣ್ಣುಗಳು ನಿಮಗೆ ಕಾಣ್ಬೋದು ಮತ್ತು ಟೇಸ್ಟ್ ಕೂಡ ಮಾಡ್ಬೋದು. ಹಾಗೆ ಸಸಿಗಳು ಕೂಡ ಸಿಗುತ್ತೆ. ಅವ್ರ ಹತ್ರ ಬೇಕಾದರೆ ತೊಗೊಂಡೋಗ್ಬೋದು. ಅವ್ರ ನಂಬರ್ನ ನಾನು ಈ ವಿಡಿಯೋದಲ್ಲಿ ಸ್ಕ್ರೀನಲ್ಲಿ ಹಾಕಿದ್ದೀನಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕ್ತೀನಿ ನೋಡಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ ಬಂದು ನೋಡಿ, ಅವ್ರ ತೋಟನ ಒಂದ್ಸಲ ನೋಡಿ. ಅದು ಸಾವಯವದಲ್ಲಿ ಮಾಡ್ತಾ ಮಾಡ್ತಕ್ಕಂಥ ಕೃಷಿ ಅವ್ರದ್ದು. ತುಂಬ ವಿದೇಶಿ ಹಣ್ಣಿನ ಗಿಡಗಳಲ್ಲಿ ಈಗ ಆಲ್ರೆಡಿ ಹಣ್ಣು ಬಿಟ್ಟಿದೆ. ಅವರು ಕುಯ್ದು ಬೇಕು ಅಂದವ್ರಿಗೆ ಅಲ್ಲೇ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬಂದಿದ್ದಾವೆ ಸ್ನೇಹಿತರೆ. ಎಲ್ಲ ಹಣ್ಣಿನ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬಂದಿದ್ದಾವೆ. ಮತ್ತು ಅವರು ಭೂಮಿನ ಉಳುಮೆ ಮಾಡೋದಿಲ್ಲ. ನೋಡಿ, ಅವ್ರ ಅನುಭವ ನೋಡಿ ಕೇಳಿ.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರೋ ಗಿಡ ಬಂದು ಮಿಲ್ಕ್ ಫ್ರೂಟ್ ಅಂತ ಹೇಳ್ಬಿಟ್ಟು ಇದಕ್ಕೆ ಹಲವಾರು ರೀತಿಯ ಹೆಸರುಗಳನ್ನ ಹೇಳ್ತಾರೆ. ಜಮೈಕನ್ ಸ್ಟಾರ್ ಆಪಲ್ ಅಂತ ಕರೀತಾರೆ. ನೇಟಿವ್ ಬಂದಿದ್ದು ಮೂಲ ಬಂದು ಜಮೈಕಾ ದೇಶದ್ದು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇಲ್ಲಿ ಹಸ್ರುಗಿದೆ ಎಲೆಗಳು. ಇಲ್ಲಿ ಉಲ್ಟಾ ಹಿಂಗೆ ತಿರುಗಿಸಿ ನೋಡಿದಾಗ ಇದು ಎಲೆ ಒಣಗಿರೋ ಥರ ಕಾಣಿಸುತ್ತೆ. ಇದರಲ್ಲಿ ಬಂದು ನಿಮಗೆ ಒಂದು ಎರಡು ಮೂರು ವೆರೈಟಿ ಬರುತ್ತೆ. ಈ ಈ ವೆರೈಟಿ ಬಂದು ನಿಮಗೆ ಗ್ರೀನ್ ಇದು, ಇನ್ನೊಂದು ವೆರೈಟಿ ಬಂದು ಪರ್ಪಲ್ ಬರುತ್ತೆ. ಇದು ಇದರ ವಿಶೇಷತೆ ಏನು ಅಂತಂದರೆ ನೋಡಿ, ಇಲ್ಲೆಲ್ಲ ನಿಮಗೆ ಕಾಣ್ತಾ ಇರ್ಬೋದು, ಪೂರ್ತಿ ಹೂವಾಗಿದೆ ಇದರಲ್ಲಿ. ಆ ಜೊತೆನಲ್ಲಿ ಇದು ಹಣ್ಣಾದರೆ ನಿಮಗೆ ಒಳಗಡೆ ಬಂದು ಸ್ಟಾರ್ ಸ್ಟಾರ್ ಆಕಾರದಲ್ಲಿ ಹಣ್ಣು ಕಾಣಿಸುತ್ತೆ ನಿಮಗೆ. ಇದನ್ನ ಮಿಲ್ಕ್ ಫ್ರೂಟ್ ಅಂದರೆ ಹಾಲು ಹಣ್ಣು ಅಂತಲೂ ಸಹ ಕನ್ನಡದಲ್ಲಿ ಕರೀತಾರೆ. ಇದು ಸೈಂಟಿಫಿಕ್ ನೇಮ್ ಬಂದು ಕೈಮಿತು ಅಂತ ಹೇಳ್ಬಿಟ್ಟು. ಇದನ್ನ ನೀವು ಸೇಬ್ ಏನ್ ಗಾತ್ರ ಇರುತ್ತೆ ಆ ಗಾತ್ರದಲ್ಲಿ ಬರುತ್ತೆ. ತಿನ್ಲಿಕ್ಕೆ ಬಹಳ ಟೇಸ್ಟ್ ಇರುತ್ತೆ. ಮತ್ತೆ ನೀವು ಜ್ಯೂಸ್ ಸಹ ಮಾಡ್ಕೊಂಡು ಕುಡಿಬೋದು. ಹೆಚ್ಚಿನದಾಗಿ ಇದು ಆರೋಗ್ಯದ ದೃಷ್ಟಿಯಿಂದ ಹಲವಾರು ಜನ ಇವಾಗ ಹಾಕೊಳ್ತಾ ಇದ್ದಾರೆ. ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆ ಮುಂದೆ ಒಂದೊಂದು ಗಿಡಗಳು ಹಾಕೊಂಡ್ರೆ ನಿಮಗೂ ಸಹ ಅನುಕೂಲ ಆಗುತ್ತೆ.
ಸರ್, ಇದು ಸೊಸೆ ಹಾಕಿ ಎಷ್ಟು ದಿವಸಕ್ಕೆ ನಾವು ಕಾಯಿ ಬಿಡುತ್ತೆ ಸರ್?
ಮೂರು ಮೂರುವರೆ ವರ್ಷ ಬೇಕಿದು. ಬೀಜದ ಗಿಡಗಳಾದ್ರೆ ಐದರಿಂದ ಆರು ವರ್ಷ ಆಗುತ್ತೆ. ಬ ಕಸಿ ಗಿಡಗಳಾದ್ರೆ ನಿಮಗೆ ಒಂದು ಮೂರಿಂದ ಒಂದು ಮೂರು ಮೂರುವರೆ ವರ್ಷದಲ್ಲೆಲ್ಲ ಬರುತ್ತೆ ಇದು.
ಇದಕ್ಕೆ ಯಾವುದೇ ರೀತಿ ರೋಗಗಳು ಅಥವಾ ಫಂಗಲ್ಸು ಈ ಥರದವೇನಾದರೂ?
ಯಾವುದೇ ರೀತಿಯ ರೋಗಗಳು ಬರೋಲ್ಲ. ನಾವು ಏನು ಅಂತಂದ್ರೆ ಸಾವಯವ ಪದ್ಧತಿಯಲ್ಲಿ ಬೆಳೆದಾಗ ಯಾವುದೇ ರೀತಿ ಬ ರೋಗ ಬರೋಲ್ಲ. ಮೇಯ್ನಾಗಿ ಹಣ್ಣುಗಳು ನಿಮಗೆ ತಿನ್ನಲಿಕ್ಕೆ ಉತ್ತಮವಾಗಿರ್ತವೆ. ನಂತರದಲ್ಲಿ ನಿಮಗೆ ಆ ಥರ ಏನಾದರೂ ರೋಗ ಬಾಧೆ ಅಂತ ಕಂಡಾಗ ಬೇವಿನ ಎಣ್ಣೆನ ಜೊತೆಯಲ್ಲಿ ನೀವು ಈ ಡಿಟರ್ಜೆಂಟ್ ಪೌಡ್ರನ್ನ ಮಿಕ್ಸ್ ಮಾಡಿಬಿಟ್ಟು ಹೊಡೆದ್ರೆ ಆ ರೋಗ ಹತೋಟಿಗೆ ಬರುತ್ತೆ.
ಸರ್, ನಿಮ್ಮ ತೋಟದಲ್ಲಿ ಎಷ್ಟು ವೆರೈಟಿ ಇದ್ದಾವೆ ಸರ್ ನಿಮಗೆ?
ಸದ್ಯದಲ್ಲಿ ಒಂದು ನೂರ ನಲ್ವತ್ತು ವೆರೈಟಿ ಇದೆ.
ಎಷ್ಟು ಸರ್?
ನೂರ ನಲ್ವತ್ತು ವೆರೈಟಿ ಎಕ್ಸೋಟಿಕ್ ಫ್ರೂಟ್ಸ್ ಇದೆ.
ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರೋ ಗಿಡ ಬಂದು ಲಾಂಗನ್ ಅಂತ ಹೇಳ್ಬಿಟ್ಟು, ಇದರ ವೆರೈಟಿ ಬಂದು ಡೈಮಂಡ್ ರಿವರ್ ಅಂತ ಕರೀತಾರೆ. ಇದರಲ್ಲಿ ಅಡಿವು ಅಂತ ಬರುತ್ತೆ, ಪಿಂಗ್ ಪಾಂಗ್ ಅಂತ ಬರುತ್ತೆ, ವೈಟ್ ಲಾಂಗನ್ ಅಂತ ಬರುತ್ತೆ, ರೂಬಿ ಅಂತ ಬರುತ್ತೆ. ಆಮೇಲೆ ಮ ಇದು ಕಮರ್ಷಿಯಲ್ ಆಗಿ ವೆರೈಟಿ ಮಾಡುವಂಥದ್ದು ನೀವು ಎಡಿವು ಮತ್ತು ಡೈಮಂಡ್ ರಿವರ್ ಅನ್ನೋ ವೆರೈಟಿಗಳನ್ನ ಮಾಡಬೇಕು. ಈ ಡೈಮಂಡ್ ರಿವರಲ್ಲಿ ಏನು ಅಂತಂದರೆ ನಿಮಗೆ ಬೀಜಗಳು ಸ್ವಲ್ಪ ದಪ್ಪ ಬರುತ್ತೆ, ಇದು ಪಲ್ಪು ಒಳಗಡೆ ಸ್ವಲ್ಪ ಕಮ್ಮಿ ಇರುತ್ತೆ. ಎಡಿವಲ್ಲಿ ಆ ಥರ ಇರಲ್ಲ, ಗಾತ್ರದಲ್ಲಿ ದಪ್ಪ ಬಂದು ಬೀಜ ಸಣ್ಣ ಇರುತ್ತೆ. ಆ ಥರ ವೆರೈಟಿಗಳನ್ನ ನೀವು ಆಯ್ಕೆ ಮಾಡ್ ಆಯ್ಕೆ ಮಾಡ್ಕೊಂಡು ಮಾಡಿದ್ರೆ ನೀವು ಕಮರ್ಷಿಯಲ್ ಆಗಿ ಮಾಡ್ಕೋಬೋದು. ಆದರೆ ಹೆಚ್ಚಿನದಾಗಿ ಮಾಡೋಕೆ ಹೋಗ್ಬೇಡಿ, ನಮ್ಮ ಕ್ಲೈಮೇಟಲ್ಲಿ ಬರುತ್ತೆ ಇಲ್ಲ ಇವಾಗ. ಯಾಕೆಂದರೆ ಬೇರೆ ಬೇರೆ ಹವಾಗುಣಗಳಲ್ಲಿ ಹೊಂದ್ಕೊಳ್ಳೋದು ಭಾಳ ಕಷ್ಟ ಇರುತ್ತೆ. ಇವಾಗ ನಮ್ಮ ಬಯಲು ಸೀಮೆ ಅಂತಂದರೆ ನಮ್ಮ ತುಮಕೂರು ಭಾಗದಲ್ಲಿ ಇದು ಹಣ್ಣು ಬರ್ತಾ ಇದೆ.
ಸರ್, ಇದು ಹಣ್ಣು ಯಾವ ಥರ ಯೂಸ್ ಮಾ ಯಾವ ಥರ ತಿನ್ನೋದು? ಇದೇ ಥರ ತಿನ್ನೋದಾ ಅಥವಾ ಜ್ಯೂಸ್ ಮಾಡ್ಕೊಂಡೆ?
ಇವಾಗ ನೋಡ್ರಿ, ನೀವು ಇವಾಗ ಇಲ್ಲಿ ಬರ್ ಬಂದ್ರಿ, ಇಲ್ಲಿ ಹತ್ರದಲ್ಲಿ ನೋಡ್ರಿ, ಇದು ಇದೆಯಲ್ಲ, ಇದು ಈ ತೊಗಟೆ ತೆಗೆದಾಗ ನಿಮಗೆ ಒಳಗಡೆ ಮೊಟ್ಟೆ ಆಕಾರದಲ್ಲಿ ಸಣ್ಣ ಸಣ್ಣ ಗಾತ್ರದಲ್ಲಿ ಗೋಲಿಗಿಂತ ದಪ್ಪದಲ್ಲಿರುತ್ತೆ.
ಹಾಂ ಸರ್. ಹಾಂ ಸರ್.
ಇದು ತೆಗೆದು ತಿಂದರೆ ನಿಮಗೆ ಸ್ವೀಟ್ನೆಸ್ ಭಾಳ ಇರುತ್ತೆ. ಮತ್ತು ಇದು ಮಟೋವಾ ಲಾ ಇದು ಲೀಚಿ ಲಾಂಗನ್ ಅನ್ನೋದು ಒಂದು ಪ್ರಭೇದ ಇದೆಲ್ಲ.
ಹಾಂ ಸರ್.
ಈ ಲೀಚಿ ಪ್ರಭೇದಕ್ಕೆ ಸೇರಿದಂಥ ಸಸ್ಯ ಇದು. ಇದರಲ್ಲಿ ಇನ್ನೊಂದು ಏನು ಅಂತಂದರೆ ಮಟೋವಾ ಅನ್ನೋ ವೆರೈಟಿ ಬೇರೆ ಇದೆ. ಅಂದರೆ ಲಾಂಗನ್ ಜಾತಿಗೆ ಸೇರಿದ್ದಲ್ಲ ಅದು, ಮಟೋವಾನೇ ಬೇರೆ, ಇದೇ ಬೇರೆ. ಆ ಮಟೋವಾ ಹಣ್ಣು ಸಹ ಜಾಸ್ತಿ ಚೆನ್ನಾಗಿರುತ್ತೆ.
ಎಷ್ಟು ಎಷ್ಟು ವರ್ಷದ ಗಿಡ ಸರ್ ಇದು?
ಮತ್ತೆ ಮಿನಿಮಮ್ ಒಂದು ನಾಲ್ಕೂವರೆ ವರ್ಷ ಆಗಿದೆ ಇದು ಹಾಕಿ.
ಹಾಂ
ಇದೆಲ್ಲ ಏನು ಅಂತಂದರೆ ಹೆಚ್ಚಿನದಾಗಿ ನಮ್ಮ ಬೆಂಗಳೂರು ಮಾರ್ಕೆಟಲ್ಲಿ ಇವಾಗ ಸಿಗ್ತಾ ಇದೆ ನಿಮಗೆ. ಒಂದು ನಾನ್ನೂರು ರೂಪಾಯಿ ರೇಟ್ ಇರ್ಬೋದು ಅನಿಸುತ್ತೆ ಕೆ ಜಿಯಲ್ಲಿ.
ಹಾಂ.
ಇವಾಗ ಇಲ್ಲಿ ನೀವು ನೋಡ್ತಾ ಇರುವಂಥ ಸಸ್ಯ ಬಂದು ನಿಮಗೆ ಸಿಹಿ ಅಮಟೆ ಅಂತ ಹೇಳ್ಬಿಟ್ಟು, ಇಂಗ್ಲೀಷಲ್ಲಿ ಆಕ್ ಪ್ಲಮ್ ಅಂತ ಕರೀತಾರೆ. ಇದನ್ನು ಉಪ್ಪಿನಕಾಯಲ್ಲೂ ಬಳಸ್ಬೋದು ಮತ್ತು ಡೈರೆಕ್ಟಾಗಿ ತಿನ್ಲೂಬೋದು. ಏನು ಅಂತಂದರೆ ಇದು ನಿಮಗೆ ವರ್ಷ ಪೂರ್ತಿ ಬೆಳೆಯುತ್ತೆ. ಇನ್ನೊಂದು ಅಮಟೆ ಬರುತ್ತೆ, ಅದು ಉಪ್ಪಿನಕಾಯಿಗೆ ದೊಡ್ಡ ಮರಗಳಾಗ್ತವೆ. ಇದು ಆ ರೀತಿ ಆಗಲ್ಲ. ನಿಮಗೆ ಹಣ್ಣು ತಿಂದಾಗ ಏನಾಗುತ್ತೆ ಅಂತಂದರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕಾಯಿಗಳು ಈ ಗಾತ್ರದಲ್ಲಿ ಬರ್ತವೆ. ಇದಕ್ಕಿಂತ ಹೆಚ್ಚಿನ ಗಾತ್ರದಲ್ಲಿ ಬಂದಾಗ ಅರ್ಶಿನ ಕಲರ್ ಬರುತ್ತೆ ಇದು, ಅಂದರೆ ಯೆಲ್ಲೋ ಕಲರ್ ಬರುತ್ತೆ. ಆವಾಗ ನೀವು ಡೈರೆಕ್ಟಾಗಿ ತಿನ್ಬೋದು. ಇದು ಸ್ವೀಟಾಗಿರುತ್ತೆ ಇದೆಲ್ಲ.
ಇದರಲ್ಲಿ ವೆರೈಟಿ ಯಾವ ಎಷ್ಟು ಬರುತ್ತೆ ಸರ್? ಇದು ಒಂದೇ ವೆರೈಟಿನಾ ಅಥವಾ?
ಇದರಲ್ಲಿ ಸೀಡ್ಲೆಸ್ ವೆರೈಟಿನೂ ಬರುತ್ತೆ, ಸೀಡು ಬರುತ್ತೆ. ಆಮೇಲೆ ಬಿ ಇದು ಉಪ್ಪಿನಕಾಯಿ ಬಳಸುವಂಥದ್ದು ನಮ್ಮ ಇಂಡಿಯನ್ ವೆರೈಟಿಗಳು ಅವೆಲ್ಲ.
ಇದು ಎಷ್ಟು ವರ್ಷದ ಗಿಡ ಇರ್ಬೋದು ಸರ್ ಸಾಮಾನ್ಯವಾಗಿ?
ಒಂದು ಮೂರು ವರ್ಷದ ಗಿಡ ಇದು.
ಅಲ್ಲ, ನೀವು ಸಾವಯವದಲ್ಲೇ ಬೆಳೆಯೋದು ಸರ್?
ಸಾವಯವ ಪದ್ಧತಿಯೆಲ್ಲ ಇವಾಗ ನೋಡ್ತಾ ಇರ್ಬೋದು ನೀವು, ಯಾವುದೇ ಗಿಡಕ್ಕೆ ಗೊಬ್ಬರನೂ ಇಲ್ಲ, ಏನೂ ಇಲ್ಲ. ಇಲ್ಲೆಲ್ಲ ನೋಡ್ತಾ ಇದ್ದೀರ, ಬರೀ ಬ್ರಷ್ ಕಟ್ ಹೊಡ್ಕೊಳ್ಳೋದು ಅಷ್ಟೇ. ನಾವು ಏನು ಅಂತಂದರೆ ಆರೋಗ್ಯ ದೃಷ್ಟಿಯಿಂದ ನಮಗೆ ಏನು ಬೇಕಾದನ್ನು ಬೆಳ್ಕೊಂಡ್ರೆ ನಮ್ಗೆ ಒಳ್ಳೇದದು.
ಇದು ಸೊಸಿಗಳೆಲ್ಲ ಸಿಗುತ್ತಾ ಸರ್ ನಿಮ್ಮಲ್ಲಿ?
ಈ ಸಸಿ ಮಾಡಿಲ್ಲ, ನೆಕ್ಸ್ಟ್ ಮುಂದಿನ ವರ್ಷದಿಂದ ಮಾಡ್ತೀನಿ. ನಮ್ಮಲ್ಲಿ ಒಂದು ಯಾವುದೇ ಹಣ್ಣಿನ ಗಿಡಗಳು ಮೂರ್ನಾಲ್ಕು ಟೈಮ್ ಬರೋವರೆಗೂ ನಾವು ಯಾವುದೇ ಗಿಡ ಮಾಡೋಕೆ ಹೋಗಲ್ಲ. ಮೂರ್ನಾಲ್ಕು ಟೈಮ್ ಬಂದ ನಂತರದಲ್ಲಿ ನಾವು ಗಿಡ ಮಾಡ್ತೀವಿ.
ಓ, ಫಸ್ಟು ನೀವು ಬೆಳೆದು ಅದರಲ್ಲಿ ಹಣ್ಣು ನೋಡಿ ಅದಾದಮೇಲೆ ರೈತರುಗಳಿಗೆ ಕೊಡೋದು.
ನಾಲ್ಕಾರು ಜನ ನಾಲ್ಕಾರು ಜನ ನಾನು ಹಣ್ಣು ತಿನ್ಲಿಕ್ಕೆ ಹೋಗಲ್ಲ. ನಾಲ್ಕಾರು ಜನಕ್ಕೆ ಕೊಟ್ಬಿಟ್ಟು ಅವ್ರ ರುಚಿ ಇದೆ ಈ ಥರ ಗಿಡ ಕೊಡ್ರಿ ಮಾಡ್ಕೊಂಡು ಅಂದಾಗ ಒಂದು ಆರು ತಿಂಗಳು ಟೈಮ್ ತಗೊಬಿಟ್ಟು ಅವ್ರಿಗೆ ಮಾಡ್ಕೊಂಡು ಕೊಡೋದು.
ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಗಿಡ ಬಂದು ಸೀಬೆ ಗಿಡ ನಂಗೆ ಕಾಣಲ್ಲ, ಅಂದರೆ ಪೇರ್ಲೆ ಗೋವಾ ಅಂತ ಕರೀತಾರಲ್ಲ ಆ ಗಿಡ ನಂಗೆ ಕಾಣಲ್ಲ. ನಿಮಗೆ ಕಾಯಿಗಳನ್ನ ನೋಡಿದಾಗ ನಿಮಗೆ ಇಲ್ಲೆಲ್ಲ ಕಾಣಿಸುತ್ತೆ ನೋಡಿ. ಇದನ್ನ ನಾವು ಈ ಥರ ನೋಡಿದಾಗ ಮಾತ್ರ ನಿಮಗೆ ಸೀಬೆ ಅನ್ನೋದು ಕಣ್ಣಿಗೆ ಕಾಣಿಸುತ್ತೆ. ಇದು ಹಣ್ಣು ಬಂದು ನಿಮಗೆ ಪಿಂಕ್ ಕಲರ್ ಇರುತ್ತೆ. ಆ ಟೇಸ್ಟ್ ವೈಸ್ ಬಂದು ಸಖತ್ತು ಟೇಸ್ಟ್ ಇರುತ್ತೆ ನಿಮಗೆ. ಇದೆಲ್ಲ ಏನು ಅಂದರೆ ಫ್ಯಾಷನಬಲ್ ಆಗಿ ಬೆಳೆಯುವಂಥವ್ರಿಗೆ ಭಾಳ ಉತ್ತಮವಾದ ಹಣ್ಣಿದು.
ವೆರೈಟಿ ಯಾವ್ದು ಸರ್ ಇದು?
ಚೈನೀಸ್ ಗೋವಾ ಅಂತ ಹೇಳ್ಬಿಟ್ಟು.
ನಮ್ಮ ತುಮಕೂರು ಭಾಗದಲ್ಲಿ ಬರುತ್ತೆ ಸರ್ ಇದು?
ಇವಾಗ ಕಣ್ಣೆದ್ರಿಗೆ ನೀವೇ ನೋಡ್ತಿದ್ದೀರಲ್ಲ ತುಮಕೂರು ಭಾಗ ಅಂತಂದ್ರೆ.
ಇದು ಸೈಜ್ ಇಷ್ಟೇನಾ ಸರ್?
ಹಾಂ, ಅಷ್ಟು ದಪ್ಪ ಬರ್ತಾವೆ ಅಷ್ಟೇ. ತಿನ್ನಕ್ಕೆ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತದು.
ಹಾಂ ಹಾಂ ಹಾಂ.
ಬರಲ್ಲ ಬಿಡೋಣ ಅದು.